ಸಮುದಾಯದ ಆರ್ಥಿಕ ಹಾಗೂ ಉನ್ನತ ಮಟ್ಟದ ಬೆಳವಣಿಗೆಗೆ ಸಂಘಟನೆ ಪರ್ವ ಅತ್ಯವಶ್ಯಕ. ಸಮಾಜ ಸೇವಕ ಶಿವು ಚಂಗಾವರ. ಶಿರಾತಾಲ್ಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶ್ರೀ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಅಗ್ನಿವಂಶ ಕ್ಷತ್ರಿಯ ತಿಗಳ ಸಮುದಾಯದ ಮೂಲಪುರುಷ ಅಗ್ನಿ ಬನ್ನಿರಾಯ ಸ್ವಾಮಿ. ಹಿಂದೂ ಧರ್ಮದ ಹದಿನೆಂಟು ಪುರಾಣಗಳಲ್ಲಿ ಒಂಬತ್ತು ಪುರಾಣಗಳಲ್ಲಿ ಅಗ್ನಿ ಬನ್ನಿರಾಯ ಮಹಿಮೆಯನ್ನ ವರ್ಣಿಸಲಾಗಿದೆ. ತಿಗಳ ಸಮುದಾಯದವರು ಶ್ರಮ ಜೀವನಕ್ಕೆ ಹೆಸರುವಾಸಿಯಾಗಿದ್ದು, ಕೃಷಿ ಮಾಡುವ ಮೂಲಕ ಹೂವು, ಹಣ್ಣು, ತರಕಾರಿ, ಸೊಪ್ಪು ಬೆಳೆದು ಮಾರಾಟ ಮಾಡಿ ಬದುಕು ಕಟ್ಟಿಕೊಂಡಿದ್ದಾರೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದರು. ತದನಂತರ ನಾಟಕ ಕಲೆ ಹಾಗೂ ಕಲಾವಿದರ ಕಲೆಯನ್ನ ಉಳಿಸಿ ಬೆಳೆಸುವ ಸದುದ್ದೇಶದಿಂದ ಬರುವ ಏಪ್ರಿಲ್ ಆರರಂದು ಯಲಿಯೂರು ಗ್ರಾಮದಲ್ಲಿ ಶನಿ ಪ್ರಭಾವ ಅಥವಾ ಸತ್ಯವ್ರತ ಪೌರಾಣಿಕ ನಾಟಕ ಪ್ರದರ್ಶನ ಜರುಗಲಿದ್ದು, ಈ ನಾಟಕ ಕಲೆಗೆ ಪ್ರೋತ್ಸಾಹಿಸುವ ಗ್ರಾಮದ ಮುಖಂಡರ ಮುಖೇನ ಆರ್ಥಿಕ ಸಹಾಯ ಹಸ್ತ ಚಾಚಿದರು. ಯಲಿಯೂರು ಗ್ರಾಮದ ಅಣೇಕರ್ ವೈಸಿ ಶಿವರಾಜ್ ಮಾತನಾಡಿ, ತಿಗಳ ಸಮುದಾಯದ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಉನ್ನತ ಶಿಕ್ಷಣ ಪಡೆದಾಗ ಮಾತ್ರ ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರಲು ಸಾಧ್ಯ, ಸಮುದಾಯದ ಬೆಳವಣಿಗೆಗೆ ಎಂದು ತಿಗಳ ಸಮುದಾಯದ ಮುಖಂಡ ಅಣೇಕರ್ ವೈಸಿ ಶಿವರಾಜ್ ಹೇಳಿದರು. ತಿಗಳ ಸಮುದಾಯದ ಯಜಮಾನ್ ರಂಗಪ್ಪ ಮಾತನಾಡಿ, ಶಿರಾನಗರದಲ್ಲಿ ಈ ಹಿಂದೆ ತಿಗಳ ಸಮುದಾಯದ ಅಭಿವೃದ್ಧಿಗೆ ಕಲ್ಲುಕೋಟೆ ಸರ್ವೆ ನಂಬರ್ ಇಪ್ಪತ್ತು ಗುಂಟೆ ಜಮೀನು ನೀಡಿದ್ದು, ಕಂದಾಯ ಇಲಾಖೆಯು ಜಾಗ ಗುರುತಿಸಿಕೊಡಲು ಮನವಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಸಮಾಜದ ಅಭಿವೃದ್ಧಿ ಕಾಮಗಾರಿಗಳು ಸ್ಥಳೀಯ ಶಾಸಕರ ಹಾಗೂ ಮುಖಂಡರ ಸಹಕಾರದಿಂದ ನಡೆಯಲಿವೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ತಿಗಳ ಸಮಾಜದ ಮುಖಂಡರಾದ ಅಣೇಕಾರ್ ವೈಸಿ ಶಿವರಾಜ್, ಯಜಮಾನ ಟಿ ರಂಗಪ್ಪ, ಪೂಜಾರ್ ಕರಿಯಪ್ಪ, ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯ ವೈಟಿ ನವೀನ್, ಸತೀಶ್ ಕುಮಾರ್, ಭಾಗ್ಯಮ್ಮ, ರಂಗನಾಥ್, ಆಶಾ ಲೋಹಿತ್, ಮುಖಂಡರಾದ Kanthanna, Jagadish, Saraswathamma, Nagarajappa, Shivamma, Y T Babu, Y L Srinivas, Y H Thimmappa, Y S Basavaraju, Thyagaraju, Yogesh Mestru, Mohan, Nagappa, Dilip, Lohith, Venkatesh, Jayanna, Kumar, Devaraj, Lingaraju ಸೇರಿದಂತೆ ಸಮುದಾಯದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂದರೆ ಮೈಕ್ರೋ ಕಮ್ಯುನಿಟಿ ಅವರು ಮುಖ್ಯವಾಹಿನಿಗೆ ಬರಬೇಕು. ಇವತ್ತು ನಾಡದೇವತೆ ಅಣ್ಣಮ್ಮ, ಅಣ್ಣಮ್ಮನ ಒಂದು ಕರಗ ಹೊತ್ತಿರೋರು ಈ ಈ ಈ ಸಮಾಜದವರು. ಇಂಥ ಇಂಥ ಸಮಾಜ ಎಲ್ಲ ಒಂದ್ ಕಡೆಗೆ ಹಿನ್ನಡೆಗೆ ಕಾರಣ ಏನಂದ್ರೆ ನಾವು ಸಂಘಟಿತರಾಗಿಲ್ಲ, ಅದೇ ಕಾರಣ.
ನಮಗೆ ಈ ಮೂರು ವರ್ಷಗಳಿಂದ ಆಚರಣೆ ಚಾಲ್ತಿಯಲ್ಲಿದ್ದು, ಈಗ ಸರ್ಕಾರದ ಲೆವೆಲಲ್ಲಿ ಪ್ರತಿಯೊಂದು ಆಚರಣೆ ಮಾಡಬೇಕಾಗಿ ಒಂದು ಆದೇಶ ಮಾಡಿದಾಗಿಂದ ನಾವು.
ಏನಂದ್ರೆ ಇವತ್ತು ನೋಡ್ರಿ, ಶಿರಾ ತಾಲೂಕಲ್ಲಿ ತುಂಬಾ ಹದಿನಾಲ್ಕು ಹದಿನೈದು ಹಳ್ಳಿನಲ್ಲಿ ಜನ ಇದ್ದಾರೆ. ಅದರಲ್ಲಿ ಇದ್ದವರು ಯಲಿಯೂರಿನವರೇ ಜಾಸ್ತಿ ಪ್ರಮುಖವಾಗಿದ್ರು ಬಿಟ್ರೆ ಬೇರೆಯವ್ರು ಯಾರು ಕಾಣಲಿಲ್ಲ. ನಾನು ಟಿ ವಿ ಮಾಧ್ಯಮಗಳಲ್ಲಿ ನೋಡಿದೆ. ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ, ಇವ್ರು ಮುಖ್ಯವಾಹಿನಿಗೆ ಅವರು ಬರಬೇಕು. ಈ ಸರ್ಕಾರಗಳು ಈ ತಿಗಳ ಸಮಾಜದ ಒಂದು ಅಭಿವೃದ್ಧಿ ನಿಗಮ ಮಾಡ್ತು, ಅದು ಇನ್ನೂ ಕುಂಠಿತ ಆಗ್ತಿದೆ. ಅದಾಗಬೇಕು. ಜಯಂತಿ ರೂಪದಲ್ಲಿ ಆಚರಣೆಯಾಗಿ ಈ ಸಮಾಜದ ಒಂದು ಆಗುಹೋಗುಗಳನ್ನು ನೋಡಿ ಇವ್ರನ್ನ ಮುಖ್ಯವಾಹಿನಿಗೆ ತರಬೇಕು. ಹಾಗೆ ಶಿರಾ ತಾಲೂಕಲ್ಲಿ ಒಂದು ಅರ್ಧ ಎಕರೆ ಇಪ್ಪತ್ತು ಗುಂಟೆ ಜಮೀನು ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಆ ಜಮೀನಲ್ಲಿ ಒಂದು ಸಮುದಾಯ ಭವನ ಆಗಬೇಕು.
ಹಾಗೆ ಒಂದು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಒಂದು ಹಾಸ್ಟೆಲ್ ಸೌಲಭ್ಯ ಆಗಬೇಕು. ಇದೆಲ್ಲನ ಸ್ವಲ್ಪ ಸಮಾಜದ ಮುಖಂಡರು ಸ್ವಲ್ಪ ಮುಂದೆ ಬಂದರೆ ಇದು ನಮ್ಮ ಬೇಕಾದ ನಮ್ಮ ನಮ್ಮ ಜ ಡೆಲ್ಲಿ ವಿಶೇಷ ಪ್ರತಿನಿಧಿಗಳು ಆದಂಥ ಶ್ರೀಯುತ ಡಿ ವಿ ಜಯಚಂದ್ರ ಸಾಹೇಬ್ರವರ ಗಮನಕ್ಕೆ ತಂದು ಇದೆಲ್ಲ ನಾನು ಮಾಡೋಕ್ಕೊಂದು ಪ್ರಯತ್ನ ಮಾಡಿಕೊಡ್ತೀನಿ. ಅವ್ರ ಮುಖಂಡರು ಮುಂದೆ ಬಂದು ಅವ್ರ ಸಂಘದವ್ರ ಮುಂದೆ ಬಂದರೆ ಇದೆಲ್ಲ ಆಗುತ್ತೆ. ಯಾವತ್ತೋ ಮುಂದೆ ಬರಬೇಕಾಗಿದ್ದ ಸಮಾಜ ಇವತ್ತು ಹಿಂದುಳಿದಿದೆ. ಎಲ್ಲ ಚೆನ್ನಾಗಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗವ್ರೆ. ಇನ್ನೂ ಮಕ್ಕಳಿಗೆ ಇನ್ನೂ ಎಜುಕೇಷನ್ ಕೊಟ್ಟು ಒಳ್ಳೊಳ್ಳೆ ಆಫೀಸರ್ಗಳು ಇನ್ನೊಂದು ಮತ್ತೊಂದು ಮುಖ್ಯವಾಹಿನಿಗೆ ಬರಬೇಕಾಗುತ್ತೆ. ಹಾಗೆ ದೇವಸ್ಥಾನದ್ದು ದೇವಸ್ಥಾನ ಸ್ಟಾರ್ಟ್ ಮಾಡಿದ್ದಾರೆ, ಒಂದು ಟ್ರಸ್ಟು ಅಂತ ರಿಜಿಸ್ಟರ್ ಮಾಡಿಕೊಂಡು ಅದ್ರ ಮಧ್ಯೆ ಗೌರ್ಮೆಂಟ್ ಸೌಲಭ್ಯಗಳು ಸಿಗುತ್ತೆ. ಆಮೇಲೆ ಈ ಸಮಾಜಕ್ಕೆ ಒಂದು ರಾಜಕೀಯವಾಗಿ ಒಂದು ಹುಡುಗರಿಗೆ ಮೀಸಲಾತಿಗೋಸ್ಕರ ಇವನೊಂದು ಯಾವುದಾದ್ರೂ ಒಂದು ಇದರಡಿಯಲ್ಲಿ ಮೀಸಲಾತಿನೂ ಇವ್ರಿಗೆ ಕೊಡಬೇಕಾಗುತ್ತೆ ನೋಡಿದ್ರೆ. ಏಕೆಂದರೆ ಇವರು ಮೈಕ್ರೋ ಕಮ್ಯುನಿಟಿ ಇದ್ದಾರೆ, ಹಂಗಾಗಿ ಇವ್ರಿಗೂ ಒಂದು ಮೀಸಲಾತಿಯ ಅವಶ್ಯಕತೆ ಇದೆ. ಈ ಟ್ರಸ್ಟ್ಗೆ ಈ ಟ್ರಸ್ಟ್ ಮಾಡಿಕೊಂಡ್ರೆ ಗೌರ್ಮೆಂಟಿಂದ ಸೌಲಭ್ಯ ಬರುತ್ತೆ. ನಮ್ಮದು ಯಾವುದೋ ದೇವಸ್ಥಾನದ ಒಂದು ಮೂಲೆಯಲ್ಲಿ ದೇವಸ್ಥಾನ ಇತ್ತು ನಮ್ಮದು, ಕಳ್ಳೆ ಮುಳ್ಳೆ ಎಲ್ಲ ಬೆಳೆದಿತ್ತು. ಅಂಥ ದೇವಸ್ಥಾನಕ್ಕೆ ಇವತ್ತು ಒಂದೂವರೆ ಕೋಟಿಯ ಒಂದು ಅನುದಾನವನ್ನು ನಮ್ಮ ಜನಪ್ರಿಯ ಶಾಸಕರು ನಮ್ಗೆ ಹಾಕ್ಕೊಟ್ಟಿದ್ದಾರೆ. ಟ್ರಸ್ಟ್ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಐತೆ. ಪ್ರವಾಸೋದ್ಯಮ ಇಲಾಖೆಯಿಂದ ಬರುತ್ತೆ, ಹಾಗೆ ನಮ್ಮ ಮುಜರಾಯಿ ಇಲಾಖೆಯಿಂದ ಬರುತ್ತೆ. ಇದನ್ನೆಲ್ಲ ಬಳಸ್ಕೊಂಡು ಇದನ್ನು ಇದು ಮಾಡ್ಕೋಬಹುದು. ಇದಕ್ಕೆ ನನ್ನ ಕೈಲಾದ ಸಹಾಯನ ನಾನು ಈ ಟ್ರಸ್ಟಿನ ದೇವಸ್ಥಾನಕ್ಕೂ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ ಈ ಸಂದರ್ಭ ದೊಡ್ಡವ್ರ ಮುಂದೆ ನಾನು ಭರವಸೆ ಕೊಡ್ತೀನಿ. ಇದು ಯಾವುದೇ ಕೆಲಸ ಕಾರ್ಯಗಳಿರಲಿ, ಅಭಿವೃದ್ಧಿ ಕೆಲಸಗಳಿರಲಿ, ಇಂಥ ವಿಚಾರಗಳಲ್ಲಿ ಏನಾದರೂ ನನ್ನ ಗಮನಕ್ಕೆ ತಂದರೆ ನನ್ನ ಕೈಲಾದಷ್ಟು, ನನಗೆ ಎಷ್ಟಾಗುತ್ತೋ ಅಷ್ಟು ಹಿಂಗೆ ನಾನು ಇದನ್ನೇ ಮಾಡ್ತೀನಿ, ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳೋದು ನನ್ನ ಕೈಲಾದಷ್ಟು ನಾನು ನಮ್ಮ ಶಾಸಕರ ಗಮನಕ್ಕೆ ತಂದು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ.
ಕೇಳಿಕೊಂಡಾಗ ಅವರು ಇದಕ್ಕೆ ಉದಾರವಾಗಿ ಒಂದು ಧನ ಸಹಾಯ ಮಾಡಿದ್ದಾರೆ. ಮೂಲ ಅಗ್ನಿಬಂದಿರಾಯದ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅಗ್ನಿಬನ್ನಿರಾಯ ನಮಗೆ ಗೊತ್ತಿರಲಿಲ್ಲ ಮೊದಲು. ಇದರ ಇತಿಹಾಸ ಏನು ಅನ್ನೋದು ಪುರಾಣದಲ್ಲಿ ಇದೆ. ಭೂಮಂಡಲದಲ್ಲಿ ಅದು ಅರಾಜಕತೆ ಸೃಷ್ಟಿಯಾದಾಗ ಶಂಭು ಮಹರ್ಷಿಗಳ ನೇತೃತ್ವದಲ್ಲಿ ಸಪ್ತರ್ಷಿಗಳಲ್ಲಿ ಒಂದು ಯಾಗ ಮಾಡ್ತಾರಂತೆ. ಆ ಯಾಗಕ್ಕೆ ತ್ರಿಮೂರ್ತಿಗಳು ಪ್ರತ್ಯಕ್ಷರಾಗಿ ಕಾಮದೇವಿನ ಹಸುವಿನಿಂದ ಒಂದು ವಿಗ್ರಹ ಮಾಡಿ ಒಂದು ಕಮಲದಲ್ಲಿ ಇಕ್ಕಿ ಆ ಒಂದು ಬೆಂಕಿಗೆ ಪೂರ್ಣಾಹುತಿ ಕೊಟ್ಟಿದ್ದರಂತೆ. ಆಗ ಉದ್ಭವ ಆದಂಥ ಮಹಾಪುರುಷನೇ ಈ ಅಗ್ನಿಬನ್ನಿರಾಯ. ಕಿರೀಟ ಇಟ್ಕೊಂಡು ಕೈಯಲ್ಲಿ ಒಂದು ಆಯುಧವನ್ನು ಇಟ್ಕೊಂಡು ಜನಿಸಿರ್ತಕ್ಕಂಥ ಮಹಾಪುರುಷ ಈ ಅಗ್ನಿಬನ್ನಿರಾಯ ಸ್ವಾಮಿ. ಆಗ ಇಂದ್ರನ ಮಗಳನ್ನು ಮಂತ್ರಮಾಲೆ ಅನ್ನೋ ಒಂದು ಕನ್ಯೆಯೊಂದಿಗೆ ಸಪ್ತ ಋಷಿಗಳ ನೇತೃತ್ವದಲ್ಲಿ ಒಂದು ವಿವಾಹ ವಿವಾಹನ ಆಗುತ್ತಂತೆ. ಆಗ ಇವರಿಬ್ಬರ ಸಮ್ಮಿಲನದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳೇ ನಾವೆಲ್ಲ ತಿಗಳ ಸಮಾಜದವರು ಅಂತ ಒಂದು ಪುರಾಣದಲ್ಲಿ ಹೇಳ್ತಾ ಇದೆ.
ಸಮಾಜದವರು ಏನೋ ನಮ್ಮ ಯಜಮಾನರಿದ್ದಾರೆ, ಅವರಿದ್ದಾರೆ. ಒಂದು ದೇವಸ್ಥಾನ ಸುಮ್ಮನೆ ಸುಮಾರು ಒಂದು ಮಂಟಪ ಇದ್ದಂಗಿತ್ತು. ಈಗ ಹಿಂದೆಲ್ಲನ ಈ ದೇವಸ್ಥಾನಕ್ಕೆ ಶ್ರಮಿಸಿ ತಿಗಳರ ಸಮಾಜ ಯಾರೊಬ್ಬರದು ಸೊತ್ತಲ್ಲ, ತಿಗಳರ ಸಮಾಜ ಒಂದು ಕೈ ಜೋಡಿಸಿದ್ದರಿಂದ ಇಲ್ಲಿ ಒಂದು ಈ ಸಮುದಾಯ ಭವನ ಆಗಿದೆ, ಆಮೇಲೆ ದೇವಸ್ಥಾನದ ಶಿಖರ ಆಗಿದೆ. ಮತ್ತು ಇನ್ನೊಂದು ಅಲೆನೇ ಆ ಕಡೆ ನಾವು ರಾಮನವಮಿ ದೇವಸ್ಥಾನ ಕಟ್ಟೋದಕ್ಕೆ ಬಯಸ್ತಾ ಇದ್ದೀವಿ. ಅದು ಅರ್ಧಂಬರ್ಧ ಆಗಿದೆ ಶಿವಣ್ಣವರೇ. ಅದಕ್ಕೆ ಒಂದು ಸ್ವಲ್ಪ ಧನ ಸಹಾಯ ಮಾಡಿದರೆ ಅದು ನಮ್ಮ ಸೇವಾ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಯಲಿಯೂರು ಗೇಟ್ನಲ್ಲಿ ನಮ್ಮ ತಿಗಳರ ಸಮಾಜಕ್ಕೆ ನೂರ ಮೂವತ್ತೈದು ಅಡಿ ಉದ್ದ, ಆ ತೊಂಬತ್ತೈದು ಅಡಿ ಅಗಲ ಒಂದು ಸೈಟನ್ನು ನಿವೇಶನವನ್ನು ರಿಸರ್ವ್ ಮಾಡಿಸಿ ಅದನ್ನು ಇಟ್ಟಿದ್ದೀವಿ. ಅದೇ ರೀತಿ ಸಿರಾದಲ್ಲಿ ನಮ್ಮ ಜಯಚಂದ್ರ ಸಾಹೇಬ್ರವರು ಮಿನಿಸ್ಟರ್ ಆಗಿದ್ದಾಗ ತಾವೇ ಹೋಗಿ ಎಲ್ಲ ಸೇರಿ ನಮ್ಮ ಸಮಾಜದವರು ಕೇಳ್ಕೊಂಡಾಗ ಅಲ್ಲೂ ಸಹಿತ ಅರ್ಧ ಎಕರೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ಕಾಲು ಲಕ್ಷ ರೂಪಾಯಿ ಕೊಟ್ಟು ಡಿ ಸಿ ಆಫೀಸ್ನಲ್ಲಿ ನಾವು ಅದು ರಿಜಿಸ್ಟ್ರೇಷನ್ ಮಾಡಿಸಿ ನಮ್ಮ ತಿಗಳರ ಸಮಾಜಕ್ಕೆ ಪಾಣಿ ಬರ್ತಾ ಇದೆ. ಈ ರೀತಿ ಎಲ್ಲ ಅನುಕೂಲವನ್ನು ಸಮಾಜದಿಂದ ಮಾಡಿದ್ವಿ. ನಾನು ಒಂಬತ್ತಕ್ಕೆ ಇಷ್ಟಪಡಲ್ಲ, ಸಮಾಜ ಎಲ್ಲರೂ ಒಂದೇ, ಯಾರೇ ಇರಲಿ ಏನನ್ನ ಮಾಡಿರಲಿ, ಹತ್ತು ರೂಪಾಯಿ ಸೇವೆ ಸಲ್ಲಿಸಿದವರು ನಮ್ಮ ಸಮಾಜದವರು. ಯಾವ್ದ್ರಿಂದ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮವಾಗಲಿ ನಮ್ಮ ಸಮಾಜದವರು ಕೈ ಜೋಡಿಸಿದರೆ ಶಿವಣ್ಣವ್ರು ಹೇಳ್ದಾಗೆ ನಾವು ಮುಂದುವರಿಯೋಕ್ಕೆ ಅನುಕೂಲ ಆಗ್ತೈತೆ. ಬಿಟ್ಟರೆ ಪಾರ್ಟಿ ಮಾಡ್ಕೊಂಡು ಅವರೊಂದು ಮನ್ಸು ಮಾಡಿ ಇವರೊಂದು ಮನ್ಸ್ಕೊಂಡು ಒಂದು ಕಡೆ ಮಾಡಿದರೆ ಯಾವುದೇ ಅಭಿವೃದ್ಧಿ ಕೆಲಸ ಆಗಲ್ಲ. ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡ್ಬೇಕು. ನಾವು ಏನು ಮಾಡಬೇಕು? ಯಾರೋ ಒಬ್ಬ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಅದಕ್ಕೂ ನಾವು ಅಡೆತಡೆ ಮಾಡಬಾರ್ದು. ಅವ್ರು ಏನೇ ಆಗಿರಲಿ, ಮಾಡಪ್ಪ ನೀನು, ಆಯ್ತು ಸರಿ ಇಲ್ಲ ನಿನ್ನ ಕೆಲಸ, ಈ ಕೆಲಸವನ್ನು ಸರಿ ಮಾಡು. ಅದಕ್ಕೆ ನೀನು ಏನಿದೆ ಸಮ ನಮ್ಮ ಸರ್ಕಾರದ ಇಂಜಿನಿಯರ್ ಇರ್ತಾರಲ್ಲ, ಅವ್ರ ಅನುಮತಿ ಮೇಲೆ ನೀವು ಕರೆಕ್ಟಾಗಿ ಲೆವೆಲ್ನಲ್ಲಿ ಆ ರಸ್ತೆ ಅಂತ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಯಾವುದೇ ಆಗಿರಲಿ ಅದನ್ನು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.